<laughs> ಸಾಹುಕಾರ ಶಿವಣ್ಣವರಿಗೆ, ನಮ್ಮೂರಿನ ಗರ್ಭ ಶ್ರೀಮಂತ ಸಾಹುಕಾರ ಶಿವಣ್ಣವರಿಗೆ, ಸಾಹುಕಾರ ಶಿವಣ್ಣವರಿಗೆ. ನಮ್ಮ ಸಾಹುಕಾರ ಗುರುತು ನಾಯಿ ಇರುತ್ತದೆ. ನಾಯಿಯ ಚಿಹ್ನೆಗೆ, ನಾಯಿಯ ಚಿಹ್ನೆಗೆ ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ? ಹಾಕಿರಿ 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 ಹಾಕಿರಿ. ಊರ ಮತದಾರರೇ <laughs> ಮತ್ತು ಜಾಣ ನಾಗರಿಕರೇ, ನಮ್ಮೂರಿನ ಗರ್ಭ ಶ್ರೀಮಂತರಾದ ಸಾಹುಕಾರ ಶಿವಣ್ಣನವರು ಹಿಂದೆ ಆಗಸ್ಟ್ ಒಂದರಂದು ನಡೆಯಲಿರುವ ಪಕ್ಷೇತರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಲಿದ್ದಾರೆ. ಏಕೆಂದರೆ ನಮ್ಮ ಸಾಹುಕಾರರಿಗೆ ಯಾವುದೇ ಪಾರ್ಟಿಯಿಂದ ಟಿಕೆಟ್ ಸಿಗಲಿಲ್ಲ. ಅದಕ್ಕಾಗಿ ತಮ್ಮ ವರ್ಚಸ್ಸು ತೋರಿಸಬೇಕೆಂದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. ನಮ್ಮ ಸಾಹುಕಾರ ಶಿವಣ್ಣರ ಗುರುತು ನಾಯಿ ಇರುತ್ತದೆ. ನಿಮ್ಮ ಎಲ್ಲರ ಹೋಟು ಈ ನಾಯಿಗೆ ಹಾಕಿರಿ. ಏ, ಇದು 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 ಏ ಮುಂದೆ ಬರ್ಲೆ ಬೇಕಿ ಗೌಡ್ರಿ ಅಂತ ತಿಳ್ಕೊಳ್ಳಲ್ಲಿ ಹೆಂಗ್ಯಾಕ್ ಮಾಡ್ತಾರೆ ತೋರ್ಸಲ ಹಡಿಸಿದ ಗಂಡ ಹಡಿಸಿ ಮಗನ ಉಂಡು ಬಂದಿಲ್ಲ ಮನ್ಯಾಗ. ನಿಮ್ಮ ಎಲ್ಲರ ಹೋಟು ಈ ನಾಯಿಗೆ ಹಾಕಿರಿ. ನಮ್ಮ ಸಾಹುಕಾರ ಶಿವಣ್ಣವರು ಎಂ ಎಲ್ ಎ ಆಗಿ ಈ ಊರಿಗೆ ಗೆದ್ದು ಬಂದರೆ ಬಹುದಿನದಿಂದಲೂ ಬಳಲುತ್ತಿರುವ ನಿಮ್ಮ ನೀರಿನ ಸಮಸ್ಯೆ ಪರಿಹಾರ, ಮಳೆಗಾಲದಲ್ಲಿ ಕರೆಂಟಿಗಾಗಿ ಬಳಲುತ್ತಿರುವ ನಿಮ್ಮ ಸಮಸ್ಯೆ ಪರಿಹಾರ, ಮಳೆ ಬಂದ ಮೇಲೆ ಕೆಸರಲ್ಲಿ ತಿರುಗಲಾಡುತ್ತಿರುವ ಸಿಸಿ ರೋಡಿನ ಸಮಸ್ಯೆ ಪರಿಹಾರ. ಏಕೆಂದರೆ ನಮ್ಮ ಸಾಹುಕಾರ ಶಿವಣ್ಣವರು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಗೆದ್ದು ಮುಂದೆ ಮಂತ್ರಿಯಾಗುವರಿದ್ದಾರೆ. ಅವರು ಮಂತ್ರಿ ಆದ ಮೇಲೆ ಬಡತನ ನಿರ್ಮೂಲನೆ ಮಾಡಲು ಅನಂತವಾಗಿ ಹೋರಾಡುತ್ತಾರೆ. ಸದ್ಯ ಸಮಯದ ಅಭಾವ ಬಹಳ ಆಗಿರುವುದರಿಂದ ನಾವು ಬೆಂಗಳೂರಿಗೆ ಹೋಗಬೇಕಾಗಿದೆ. ಅದಕ್ಕೆ ನಿಮ್ಮ ನೆಚ್ಚಿನ ನಾಯಕನಾದ ನಮ್ಮೂರ ಸಾಹುಕಾರ ಶಿವಣ್ಣವರು ತಮ್ಮೆಲ್ಲರ ಎದುರು ಒಂದೆರಡು ಮಾತನಾಡಲು ಇಚ್ಛಿಸುತ್ತಿದ್ದಾರೆ. ದಯವಿಟ್ಟು ತಾವು ಸಹಕರಿಸಬೇಕು. ಸಾಹುಕಾರ ಶಿವಣ್ಣವರಿಗೆ, ನಾಯಿಯ ಗುರುತಿಗೆ.
ಅಕ್ಕ ತಂಗಿಯರಿ, ಅಣ್ಣ ತಮ್ಮಂದಿರಿ, ಮತದಾರ ಬಾಂಧವರೇ, ಶರಣು ಶರಣಾರ್ಥಿಗಳು, ಜಾಣ ಮತದಾರರೇ, ನೀವು ಸಾಮಾನ್ಯರಲ್ಲ. ಭಾರತದ ಸಿಂಹಗಳು ಬ್ರಿಟಿಷರನ್ನು ಓಡಿಸಿದರು. ನೀವು ಹಳೆ ಎಂ ಎಲ್ ಎಗಳನ್ನು ಓಡಿಸಿ ಹೊಸಬರನ್ನು ಆರಿಸಿ ತರಬೇಕು.
ನೋಡಿ ಜಾಣ ಮತದಾರರೇ, ನಿಮ್ಮೂರಿನ ಆಗರ್ಭ ಶ್ರೀಮಂತನಾದ ಸಾಹುಕಾರ ಶಿವಣ್ಣನವರು ಎಲೆಕ್ಷನ್ಗೆ ನಿಂತಿದ್ದಾರೆ. ನಿಮ್ಮ ಅತ್ಯಮೂಲ್ಯವಾದ ಮತಗಳನ್ನು ಕೊಟ್ಟು ನನ್ನನ್ನು ಬಹುಮತದಿಂದ ಆರಿಸಿ ತರಬೇಕಾಗಿ ನಿಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ. ಎಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಹುಕಾರ ಶಿವಣ್ಣವರಿಗೆ, ಸಾಹುಕಾರ ಶಿವಣ್ಣವರಿಗೆ, ಸಾಹುಕಾರ ಶಿವಣ್ಣವರಿಗೆ. ನಿಮ್ಮ ಓಟು ಯಾರಿಗೆ? ಸಾಹುಕಾರ ಶಿವಣ್ಣವರಿಗೆ, ಸಾಹುಕಾರ ಶಿವಣ್ಣವರಿಗೆ.
ಮುನ್ನಿಸುತ್ತರವಿ ಮುಗುದೇ.